ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯವನ್ನು ಧ್ಯಾನಿಸುವ ಈ ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸಹೋದರ ಸಹೋದರಿಯರೇ, ನಾವು ಮನುಷ್ಯರು ಏನೇ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಕೈಗೊಂಡರೂ ಅದರಲ್ಲಿ ಎರಡು ಮುಖ್ಯವಾದ ವಿಷಯಗಳು ನಮಗೆ ಬೇಕು. ಅದರ ಬಗ್ಗೆ ಜ್ಞಾನ ಇರಬೇಕು, ಅದರ ಬಗ್ಗೆ ಆಲೋಚನೆ ಇರಬೇಕು. ಇದು ಬಹಳ ಮುಖ್ಯ. ಇವತ್ತಿನ ದೇವರ ವಾಕ್ಯದ ಮೂಲಕ ನಾವು ನಮ್ಮ ಜೀವನದಲ್ಲಿ ಯಾವುದೇ ಹೆಜ್ಜೆಯನ್ನಿಡುವಾಗ ಯಾವ ರೀತಿ ಅದನ್ನು ಇಡಬೇಕು, ಅದರ ಮೂಲಕ ಯಾವ ರೀತಿ ನಾವು ಅದನ್ನು ಒಳ್ಳೆ ಸಾಧಿಸ್ಬೋದು, ಇದರ ಬಗ್ಗೆ ಧ್ಯಾನಿಸೋಣ. ಇವತ್ತಿನ ದೇವರ ವಾಕ್ಯ ಸಿರಾಕನ ಗ್ರಂಥದಿಂದ ನಾನು ಆರಿಸಿಕೊಂಡಿದ್ದೇನೆ. 37ನೇ ಅಧ್ಯಾಯ ವಾಕ್ಯ 16ರಿಂದ ನಾವು ಧ್ಯಾನಿಸೋಣ. 16ನೇ ವಾಕ್ಯ ಹೇಳುತ್ತೆ, ಯಾವ ಕೆಲಸಕ್ಕಾದರೂ ಯೋಜನೆಯೇ ಮೊದಲು, ಯಾವ ಕಾರ್ಯ ಸಾಧನೆಗೂ ಆಲೋಚನೆಯೇ ಮುಂದು. ನಾಲ್ಕು ಯೋಚನೆಗಳು ಬೇರೂರುವುದು ಹೃದಯದಿಂದಲೇ, ಅಲ್ಲಿಂದಲೇ ತಲೆ ಎತ್ತುತ್ತವೆ ಒಳಿತು ಕೆಡುಕು, ಜೀವ ಹಾಗೂ ಸಾವು. ಇವುಗಳನ್ನು ನಿರಂತರ ಆಳುವಂಥದ್ದು ನಾಲಗೆಯು. ಈ ವಾಕ್ಯಗಳನ್ನು ಮೊದಲು ಧ್ಯಾನಿಸೋಣ. ಸಹೋದರ ಸಹೋದರರೇ, ಯಾವ ಕೆಲಸಕ್ಕಾದರೂ ಯೋಜನೆ ಮೊದಲು. ನಮ್ಮ ಜೀವನದಲ್ಲಿ ನಾವು ಹಲವಾರು ಬಾರಿ ಯಶಸ್ವಿಯಾಗುತ್ತೇವೆ, ಹಲವಾರು ಬಾರಿ ನಾವು ವಿಫಲರಾಗುತ್ತೇವೆ. ದೊಡ್ಡ ದೊಡ್ಡ ಕಾರ್ಪೊರೇಟ್ಗಳು ಅಂತ ಹೇಳ್ಕೊಳ್ತೇವೆ ನಾವು ಕೆಲವೊಮ್ಮೆ, ಅಥವಾ ದೊಡ್ಡ ಬಿಸ್ನೆಸ್ಮ್ಯಾನ್ ಅಂತ ಹೇಳ್ತೇವೆ. ಅವರು ಜೀವನದಲ್ಲಿ ಕೆಲವೊಮ್ಮೆ ಒಳ್ಳೆಯದನ್ನು ಸಾಧಿಸುತ್ತಾರೆ. ಅದು ಯಾವ ರೀತಿಯಲ್ಲಿ ಸಾಧಿಸ್ತಾರೆ?
ರತನ್ ಟಾಟಾ ಅಥವಾ ಆದಿತ್ಯ ಬಿರ್ಲಾ ಇಂಥ ದೊಡ್ಡ ದೊಡ್ಡ ಇಂಥ ಕಾರ್ಪೊರೇಟ್ಗಳು ನಮ್ಮ ಭಾರತ ದೇಶದಲ್ಲಿ ನಾವು ನೋಡಿದ್ದೇವೆ. ಈಗ ಅದಕ್ಕಿಂತ ಮೇಲವರು ಬಂದಿದ್ದಾರೆ. ಇವರೆಲ್ಲ ಯಾಕೆ ಯಶಸ್ವಿಯಾಗುತ್ತಾರೆ ಜೀವನದಲ್ಲಿ? ಸಹೋದರ ಸಹೋದರರೇ, ಒಂದು ಬಹಳ ಮುಖ್ಯವಾದ ವಿಷಯ, ಯಾವ ಕೆಲಸಕ್ಕಾದರೂ ಯೋಜನೆಯೇ ಮೊದಲು. ಯೋಜನೆಯನ್ನು ಹಾಕಿಕೊಳ್ಬೇಕು. ಯೋಜನೆ ಇಲ್ಲದ ಯಾವ ಕೆಲಸವೂ ಅದು ನಾವು ಕೈಗೊಂಡದ್ದು ಯಶಸ್ವಿ ಆಗಲ್ಲ. ಯಾಕೆಂದರೆ ಯೋಜನೆ ಅಲ್ಲಿ ಇಲ್ಲ, ಪ್ಲ್ಯಾನಿಂಗ್ ಅಂತ ಹೇಳ್ತೇವೆ ನಾವು. ಸಹೋದರ ಸಹೋದರಿಯರೇ, ಇದು ಕೇವಲ ನಮ್ಮ ವ್ಯಾವಹಾರಿಕ ಅಥವಾ ವ್ಯಾಪಾರ ವಹಿವಾಟುಗಳೆಲ್ಲ ವ್ಯಾವಹಾರಿಕ ಜೀವನಕ್ಕೆ ಮಾತ್ರವಲ್ಲ, ಆಧ್ಯಾತ್ಮಿಕ ಜೀವನಕ್ಕೂ ಬಹಳ ಮುಖ್ಯ. ನಾನೊಬ್ಬ ಧರ್ಮಗುರುವಾಗಿದ್ದೇನೆ. ನಾನೊಬ್ಬ ಧರ್ಮಗುರುವಾಗಿ ನಾನು ಇವತ್ತು 38 ವರ್ಷಗಳನ್ನು ಕಳೆದಿದ್ದೇನೆ. ಈ 38 ವರ್ಷಗಳನ್ನು ನಾನು ಹೇಗೆ ಕಳೆದಿದ್ದೇನೆ? ನನ್ನಂತೆ ಕೆಲವರು ಧರ್ಮಗುರುಗಳಾಗಿದ್ದರು, ಕೆಲವರು ಅರ್ಧದಲ್ಲಿ ಬಿಟ್ಟು ಹೋಗಿದ್ದಾರೆ, ಕೆಲವರು ಯಶಸ್ವಿಯನ್ನು ಕಂಡಿದ್ದಾರೆ, ಕೆಲವರು ತಮ್ಮ ಈ ಕೆಲಸ ಕಾರ್ಯಗಳಲ್ಲಿ ವಿಫಲರಾಗಿದ್ದಾರೆ. ಯಾತಕ್ಕಾಗಿ? ಒಬ್ಬ ಧರ್ಮಗುರು ಆಗಬೇಕೆಂದಿದ್ರೆ ನನ್ನಲ್ಲಿ ನಾನು ಹಾಕಿದ್ದ ಒಂದು ಕೆಲವು ಯೋಜನೆಗಳಿವೆ. ಅದು ಯೋಜಿತ ರೀತಿಯಲ್ಲೇ ನಾನು ಮುಂದುವರಿಯುತ್ತೇನೆ. ಯೋಜಿತವಲ್ಲದ ರೀತಿಯಲ್ಲಿ ಮುಂದುವರೆದರೆ ಅದು ಹೇಗೂ ಆಗುತ್ತೆ ಅಂತ ಹೇಳಿದರೆ ಅದು ನಮ್ಮ ಜೀವನದಲ್ಲಿ ಎಲ್ಲಿರ್ತೇವೆ, ಏನು ಸಾಧಿಸ್ತೇವೆ ಎಂಬುದು ನಮಗೆ ತಿಳಿಯಲ್ಲ. ಆದ್ದರಿಂದ ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಎರಡು ರೀತಿಯ ವಿಷಯಗಳು ಅಗತ್ಯ. ಮೊದಲನೆಯದು ಈ ಸಾಂಸಾರಿಕ, ಲೌಕಿಕ ಹಾಗೂ ವ್ಯಾವಹಾರಿಕ ಜೀವನಕ್ಕೆ. ವ್ಯಾವಹಾರಿಕ ಲೌಕಿಕ ಯೋಜನೆಗಳಿಗೂ ನಮಗೆ ಒಂದು ಯೋಜನೆ ಬೇಕು. ಕುಟುಂಬ ಇದೆ ನಮಗೆ, ಈ ಕುಟುಂಬದಲ್ಲಿ ಒಂದು ಯೋಜನೆ ಇರಬೇಕು, ಪ್ಲ್ಯಾನಿಂಗ್ ಇರಬೇಕು. ನಮ್ಮ ಈ ಕುಟುಂಬದಲ್ಲಿ ಈಗ ಮದುವೆ ಆದವರು ನಮಗೆ ಎಷ್ಟು ಮಕ್ಕಳು ಬೇಕಂತ ಅವರು ಯೋಜಿಸ್ತಾರೆ, ಯೋಜನೆಯನ್ನು ಹಾಕ್ಕೊಳ್ತಾರೆ. ಈ ಮಕ್ಕಳನ್ನು ಯಾವ ರೀತಿ ಕಲಿಸುವುದು, ಇವರಿಗೆ ಯಾವ ರೀತಿ ವಿದ್ಯಾಭ್ಯಾಸ ಕೊಡುವುದು, ನಮ್ಮ ಕುಟುಂಬಕ್ಕೆ ಆದಾಯಗಳ ಮೂಲ ಯಾವುದನ್ನು ಕಂಡುಕೊಳ್ಳುವುದು, ಯಾವ ರೀತಿಯ ಕೆಲಸಗಳನ್ನು ನೋಡಿಕೊಳ್ಳುವುದು, ವ್ಯಾಪಾರವನ್ನು ನೋಡಿಕೊಳ್ಳುವುದು, ಅದರಿಂದಾಗಿ ನಮಗೆ ಎಷ್ಟು ಆದಾಯ ಬರುತ್ತೆ, ಈ ಆದಾಯದಲ್ಲಿ ಇಷ್ಟು ಆದಾಯ ನಮಗೆ ಮನೆಯನ್ನು ನಡೆಸಲಿಕ್ಕೆ ಅಥವಾ ಒಂದು ಹೊಸ ಮನೆ ಕಟ್ಟಿಸಲಿಕ್ಕೆ ಇಷ್ಟು ಆದಾಯ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇಷ್ಟು ಆದಾಯ, ನಮ್ಮ ಒಂದು ಫ್ಯೂಚರ್ಗೆ, ನಮ್ಮ ಮುಂದಿನ ಭವಿಷ್ಯಕ್ಕೆ, ಇದೆಲ್ಲ ಒಂದು ಯೋಜನೆಗಳು ಅಂದ್ಕೊಳ್ತೀವಿ ನಾವು, ಪ್ಲ್ಯಾನಿಂಗ್.
ಇಷ್ಟೇ ನಮ್ಗೆ ಗೊತ್ತು, ಇಷ್ಟು ಸಂಬಳ ಬರುತ್ತೆ, ಈ ಸಂಬಳದಲ್ಲಿ ಎಷ್ಟೆಷ್ಟನ್ನು ಯಾವುದಾಗಿ ಖರ್ಚು ಮಾಡುವುದು. ನಮ್ಮ ಮನೆಯಲ್ಲಿ ಇಷ್ಟು ಜನರಿದ್ದಾರೆ, ಈ ಎಷ್ಟು ಜನರು ಯಾವುದರ ಬಗ್ಗೆ ನಾವು ಮುಂದಿನ ಯೋಜನೆ ಹಾಕಬೇಕು, ಏನು ಮಾಡಬೇಕು ನಾವು, ಇದೆಲ್ಲ ಯೋಜನೆ. ಇಂಥ ಯೋಜನೆ ಇದ್ದರೆ ನಮ್ಮ ಜೀವನ ಒಳ್ಳೆಯದಾಗುತ್ತೆ. ಒಬ್ಬರು ವ್ಯಾಪಾರ ಮಾಡ್ತೀವಿ, ಈ ವ್ಯಾಪಾರ ಮಾಡುವಾಗ ನಮ್ಮಿದ್ರಲ್ಲಿ ಯೋಜನೆ ಬೇಕು. ಎಷ್ಟು ನಮಗೆ ಕಸ್ಟಮರ್ಸು ಅಥವಾ ಗ್ರಾಹಕರು ಬರಬಹುದು, ಈ ಗ್ರಾಹಕರಿಗೆ ಯಾವ ರೀತಿಯ ಸೌಲಭ್ಯಗಳನ್ನು ಕೊಡಬೇಕು, ಇಷ್ಟು ಹಣ ಸೌಲಭ್ಯವನ್ನು ಕೊಡೋಕ್ಕೆ ಇಷ್ಟು ಹಣ ನಮಗೆ ಲಾಭದ ಅಂಶ ಬರಬೇಕು, ಇಷ್ಟು ಹಣ ನಾವು ಅಂಗಡಿಯ ಚಂದಕ್ಕಾಗಿ ಖರ್ಚು ಮಾಡಬೇಕು, ಇದೆಲ್ಲ ಅಂತ ಯೋಜನೆಗಳ ಅಂದ್ಕೊಳ್ತೇವೆ ನಾವು. ಈ ಯೋಜನೆ ಇದ್ದರೆ ಮಾತ್ರ ನಾವು ಖಂಡಿತ ಅದರಲ್ಲಿ ಯಶಸ್ವಿಯಾಗುತ್ತೆ. ಏಕೆಂದರೆ ನಾವು ಎಲ್ಲಿ ಸಾಗಿದ್ದೇವೆ, ಎಷ್ಟು ಸಾಗಬೇಕೆಂಬ ತಿಳುವಳಿಕೆ ನಮ್ಮಲ್ಲಿ ಇರ್ತದೆ. ಇದು ವ್ಯಾವಹಾರಿಕ ಜೀವನದ ಯೋಜನೆ. ಆಧ್ಯಾತ್ಮಿಕ ಯೋಜನೆ. ಸಹೋದರ ಸಹೋದರರೇ, ಈ ಲೋಕಕ್ಕೆ ನಾವು ಬಂದಿದ್ದೀವಿ, ನಮ್ಮಲ್ಲಿ ಆಧ್ಯಾತ್ಮಿಕ ಯೋಜನೆ ಇರಬೇಕು. ನಾವು ಮನುಷ್ಯರು, ಈ ದೇವರ ಸೃಷ್ಟಿಗಳು. ಈ ದೇವರ ಸೃಷ್ಟಿಗಾಗಿ ಈ ಲೋಕಕ್ಕೆ ಬಂದವರು ನಾವು ಕೇವಲ ಇಲ್ಲೇ ಒಂದು ಪ್ರಾಣಿ ತರಹ ಜೀವಿಸೋದಲ್ಲ. ನಮಗೊಂದು ಯೋಜನೆ ಇದೆ, ದೇವರು ಹಾಕ್ಕೊಂಡ ಯೋಜನೆ ಇದೆ. ಸಂತ ಪೌಲರು ಎಫೆಸಿಯರನಿಗೆ ಬರೆದ ಪತ್ರದಲ್ಲಿ 1ನೇ ಅಧ್ಯಾಯದಲ್ಲಿ 3ನೇ ವಾಕ್ಯದಿಂದ ಅವರು ಹೇಳ್ತಾರೆ, ದೇವರು ನಮಗಾಗಿ ಒಂದು ಒಳ್ಳೆಯ ಯೋಜನೆಯನ್ನು ರೂಪಿಸಿದ್ದಾರೆ. ಈ ಯೋಜನೆಯ ಮೂಲಕ ನಾವೆಲ್ಲರೂ ಈ ಲೋಕದ ಒಳ್ಳೆಯ ಜೀವನ ನಡೆಸಿ ಒಂದು ದಿನ ನಾವೆಲ್ಲರೂ ಅವರ ಬಳಿಗೆ ಹಿಂದೆ ಹೋಗಿ, ಅಂದರೆ ಆ ಸ್ವರ್ಗೀಯ ಜೀವನದಲ್ಲಿ ಅವರೊಡನೆ ಒಂದಾಗಬೇಕೆಂಬ ಯೋಜನೆಯನ್ನು ದೇವರು ನಮಗಾಗಿ ಹಾಕಿಕೊಂಡಿದ್ದಾರೆ. ಆದರೆ ಹಾಗಾದರೆ ನಮ್ಮ ಜೀವನಕ್ಕೊಂದು ಯೋಜನೆ ಇದೆ. ನಾವೆಲ್ಲ ಈ ಲೋಕಕ್ಕಿದ್ದಲ್ಲಿ ಇಲ್ಲೇ ನಾವು ಬದುಕಿ ಸಾಯಲು ಬಂದವರಲ್ಲ. ನಮ್ಮ ಜೀವನ ಕೇವಲ ಆ ಸ್ಮಶಾನದಲ್ಲಿ ಕೊನೆಗೊಳ್ಳುವುದಿಲ್ಲ. ನಮ್ಮ ಜೀವನಕ್ಕೊಂದು ಸ್ಪಷ್ಟ ಒಂದು ಗುರಿ ಇದೆ. ಅದೇ ಸಂತ ಪೌಲರು ಹೇಳ್ತಾರೆ, ನಾವೆಲ್ಲರೂ ಆ ಸ್ವರ್ಗೀಯ ಜೀವನದೆಡೆಗೆ ಸಾಗುತ್ತಿದ್ದೇವೆ, ಅದುವೇ ನಮ್ಮ ಗುರಿ. ಈ ಲೋಕದಲ್ಲಿ ನಾವು ಬಂದವರು ಅಲ್ಲಿಗೆ ಸಾಗಬೇಕು. ಯೋಹಾನನ ಶುಭ ಸಂದೇಶದಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ, ನಾನು ಈ ಲೋಕಕ್ಕೆ ಬಂದದ್ದೇತಕ್ಕಾಗಿ, ನನ್ನ ತಂದೆ ನನಗೆ ಈ ಲೋಕಕ್ಕೆ ಕಳಿಸಿದ್ದು, ನನ್ನ ಅವರ ಕೈಯಲ್ಲಿ ನನ್ನ ಬಳಿ ಯಾರನ್ನು ಅವರು ಕೊಟ್ಟಿದ್ದಾರೆ ಅವರೆಲ್ಲರನ್ನ ಆ ಸ್ವರ್ಗೀಯ ಸುಖಕ್ಕೆ ಅವರನ್ನು ತಲುಪಿಸ್ಬೇಕಂತ ನನ್ನ ತಂದೆಯ ಗುರಿ. ಅದನ್ನು ನಾನೇ ಮಾಡ್ತಾ ಇದ್ದೇನೆ. ನನ್ನ ಕೈಗೆ ಒಪ್ಪಿಸಿದವರು ಯಾರು ಒಬ್ಬರನ್ನು ಕಳಕೊಳ್ಳಬಾರದು ಎಂಬುದು ಆ ದೇವರ ಇಚ್ಛೆ. ಹಾಗಾದರೆ ನಾವೆಲ್ಲರೂ ಸ್ವರ್ಗೀಯ ಜೀವನದಲ್ಲಿ ದೇವರೊಂದಿಗೆ ಒಂದಾಗಬೇಕೆಂಬುದು ದೇವರ ಇಚ್ಛೆ. ಇದು ಸ್ಪಷ್ಟ.
ಸ್ಪಷ್ಟ. ಆದ್ದರಿಂದ ನಮ್ಮ ಜೀವನ ಒಂದು ವೇಳೆ ಈ ಯೋಚನೆ ನಾವು ಮರೆತಿದ್ದೇವೆಂದಾದರೆ ಏನಾಗುತ್ತೆ? ಈ ಲೋಕದಲ್ಲಿ ನಮ್ಮ ಜೀವನಕ್ಕೆ ಒಂದು ಗೊತ್ತು ಗುರಿ ಇಲ್ಲ. ಪ್ರಾಣಿಗಳಂತೆ ಬದುಕ್ತೀವಿ, ತಿಂತೀವಿ, ಕುಡಿತೀವಿ, ಎಂಜಾಯ್ ಮಾಡ್ತೀವಿ, ಒಂದಿನ ಸಾಯ್ತೀವಿ, ಹೋಗ್ತೀವಿ. ಏನು ಜೀವನಗಾಯಿತು? ಬರೀ ಒಂದು ಪ್ರಾಣಿ ಜೀವನ ಅಷ್ಟೇ ಅಲ್ವೇ? ಪ್ರಾಣಿಯು ಅಷ್ಟೇ ಮಾಡುತ್ತೆ, ಬೇರೆ ಏನು ಮಾಡಲ್ಲ, ಎಂಜಾಯ್ ಮಾಡೋದಷ್ಟೇ. ಅದಲ್ಲ ನಮ್ಮ ಜೀವನ. ನಮ್ಮ ಜೀವನಕ್ಕೊಂದು ಸ್ಪಷ್ಟ ಗುರಿ ಇದೆ. ಸಂತ ಪೌಲರು ಪುನಃ ಹೇಳ್ತಾರೆ, ನಾವೆಲ್ಲ ಈ ಲೋಕದ ನಾಗರಿಕರಲ್ಲ, ನಾವು ಸ್ವರ್ಗೀಯ ನಾಗರಿಕರು. ಸ್ಪಷ್ಟವಾಗಿ ಹೇಳ್ತಾರೆ ಸಂತ ಪೌಲರು, ನಾವು ಸ್ವರ್ಗೀಯ ನಾಗರಿಕರು. ಅಂದರೆ ಈ ಲೋಕದಲ್ಲಿ ಇರುವ ತನಕ ಇಲ್ಲಿಯ ನಾಗರಿಕರು, ಈ ನಾವು ಸತ್ತ ಮೇಲೆ ಅಲ್ಲಿಯ ನಾಗರಿಕರು. ನಮಗೆ ಅಲ್ಲಿ ಕೊನೆಯ ನಾಗರಿಕತೆ ಅದು ಶಾಶ್ವತ, ಇಲ್ಲಿ ಕೆಲವು ವರ್ಷಗಳು ಮಾತ್ರ. ಹೀಗಿರುವಾಗ ದೇವರಿಗೆ ಒಂದು ಯೋಜನೆ ಇದೆ, ನಾವೆಲ್ಲರೂ ಈ ಲೋಕದಲ್ಲಿ ಒಳ್ಳೆಯ ಜೀವನ ನಡೆಸಬೇಕು. ನಮ್ಮ ಒಳ್ಳೆಯ ಜೀವನದ ಮೂಲಕ ನಾವು ಆ ದೇವರಿಗೆ ಹೋಗಲು ಅರ್ಹರಾಗಬೇಕು. ನಮ್ಮ ಕೈಯಲ್ಲಿ ದುಡ್ಡು ಅಂದರೆ ಈ ಲೋಕ ಎಲ್ಲೇ ಹೋಗ್ಬೇಕಂದ್ರೆ ನಮ್ಗೆ ದುಡ್ಡಿದ್ರೆ ಮಾತ್ರ ಹೋಗ್ಲಿಕ್ಕಾಗುತ್ತೆ, ದುಡ್ಡಿದ್ರೆ ಒಂದು ಕೊಂಡ್ಕೊಳ್ಳೋಕ್ಕಾಗುತ್ತೆ. ಸ್ವರ್ಗೀಯ ಜೀವನಕ್ಕೆ ಬೇಕಾದ ದುಡ್ಡು ಈ ಲೌಕಿಕ ದುಡ್ಡಲ್ಲ, ಒಳ್ಳೆಯ ಕೆಲಸಗಳು, ಪುಣ್ಯ ಕಾರ್ಯ, ನಮ್ಮ ಜೀವನದಲ್ಲಿ ಮಾಡಿದಂಥ ಒಳ್ಳೆಯ ಕೆಲಸಗಳ ಫಲ ಅದು ನಮಗೆ ಅಲ್ಲಿ ಹೋಗಲಿಕ್ಕೆ ಬೇಕಾದ ಹಣ ಅದು ಬೇಕು. ಅದುವೇ ನಮ್ಮ ದೇವರು ನಮಗೆ ಹಾಕಿದ ಯೋಜನೆ. ಅದನ್ನು ನಾವು ನೋಡಿ ತಿಳಿದುಕೊಳ್ಬೇಕು. ಅದನ್ನು ಸೋದರ ಸೋದರರೇ ಸ್ಪಷ್ಟವಾಗಿ ನೆನಪಿಡೋಣ. ನಮ್ಮ ಜೀವನದಲ್ಲಿ ನಾವು ಯಶಸ್ವಿ ಆಗಬೇಕಾದ್ರೆ ಒಂದು ಆ ಯೋಜನೆಯನ್ನು ನಾವು ಹಾಕಿಕೊಳ್ಬೇಕು, ತಿಳಿದುಕೊಳ್ಬೇಕು. ದೇವರು ಹಾಕಿದ ಯೋಜನೆ, ಅದರಂತೆ ನಾನು ಹಾಕಬೇಕಿದ್ದ ಯೋಜನೆ, ಅದು ಎರಡು ಒಂದೇ ಲೆಕ್ಕ ಇರಬೇಕು. ಆ ಸ್ವರ್ಗೀಯ ಜೀವನಕ್ಕೆ ನಾನು ಒಂದು ದಿನ ಅಲ್ಲಿ ಬತ್ತಾಕಬೇಕು. ಇದು ದೇವರ ಇಚ್ಛೆ. ಅದೇ ಇಲ್ಲಿ ಇವತ್ತು ಸಿರಾಕನ ಗ್ರಂಥ ನಮಗೆ ಹೇಳುತ್ತಿದೆ. ಎರಡನೇ ವಾಕ್ಯ, ಯಾವ ಕಾರ್ಯ ಸಾಧನೆಗೂ ಆಲೋಚನೆಯೇ ಮುಂದು. ಅನೇಕ ಬಾರಿ ನಮಗೆ ಆಲೋಚನೆ ಇಲ್ಲ. ಎಷ್ಟೇ ನಾವು ಗಡಿಬಿಡಿಯಲ್ಲಿ ನಮ್ಮ ಕೆಲಸ ಮಾಡ್ತೀವಿ, ಗಡಿಬಿಡಿಯಲ್ಲಿ ನಾವು ಎಲ್ಲೋ ಹೋಗ್ತೀವಿ. ಸಹೋದರ ಸಹೋದರರೇ, ನಾನೆಲ್ಲೋ ಒಂದು ಬ್ಯಾಂಕ್ ಕೆಲಸಕ್ಕೆ ಹೋಗ್ತೀನಿ. ಬ್ಯಾಂಕ್ ಕೆಲಸಕ್ಕೆ ಹೋಗಬೇಕಾದ್ರೆ ಅದಕ್ಕೆ ಬ್ಯಾಂಕಿಗೆ ಬೇಕಾದ ಕೆಲವು ಆ ಒಂದು ದಸ್ತಾವೇಜುಗಳನ್ನು ಕೊಂಡೋಗಬೇಕು. ಇಲ್ಲಾಂದರೆ ನಾನು ಬ್ಯಾಂಕಿನಲ್ಲಿ ಏನು ವ್ಯವಹಾರ ಮಾಡಲಿಕ್ಕೂ ಸಾಧ್ಯವಿಲ್ಲ.
ಬ್ಯಾಂಕಿಂದ ಸ್ವಲ್ಪ ಹಣ ತೆಗಿಬೇಕು, ನಾನು ಚೆಕ್ ಬುಕ್ಕು ಅಥವಾ ಒಂದು ನನ್ನ ಡೆಬಿಟ್ ಕಾರ್ಡನ್ನು ತಗೊಂಡು ಹೋಗಬೇಕು. ATM card ನಂದು ಇಲ್ಲದ್ರೆ ನಾನು ಏನು ಹಣ ತೆಗಿಲಿಕ್ಕೆ ಸಾಧ್ಯ? ಅದಕ್ಕೆ ಆಲೋಚನೆ ಬೇಕು. ಆದ್ದರಿಂದ ನಾನು ಎಲ್ಲೋ ಹೋಗ್ತಿದ್ದೇನೆ, ಏನೋ ಮಾಡ್ತಿದ್ದೇನೆ, ಆಲೋಚನೆ ಬೇಕು. ಮನೆ ಕಟ್ತೀನಿ, ಮನೆ ಕಟ್ತೀನಿ ಅಂತ ಹೇಳಿದರೆ ಸಾಲದು. ಆ ಮನೆಗೆ ಹಣ ಎಷ್ಟು ಬೇಕು, ಆ ಮನೆಗೆ ಹಣ ಎಷ್ಟು ಬೇಕು, ಆ ಮನೆ ಯಾವ ರೀತಿ ಇರಬೇಕು, ಎಷ್ಟು ಕೋಣೆಗಳು ಇರಬೇಕು, ಎಷ್ಟು ಅದರ ವಿಸ್ತಾರ ಇರಬೇಕು, ಯಾವ ರೀತಿಯ ಬಾಗಿಲುಗಳನ್ನು ಅಲ್ಲಿ ಅಳವಡಿಸಬೇಕು, ಯಾವ ರೀತಿಯ ಅಥವಾ ಟೈಲ್ಸ್ ಅದೆಲ್ಲ ಅಳವಡಿಸಿಕೊಡ್ಬೇಕು, ವಿದ್ಯುತ್ ಅಲಂಕಾರ ಆ ಮನೆಯಲ್ಲಿ ಹೇಗಿರಬೇಕು, ವ್ಯವಸ್ಥೆ ಹೇಗಿರಬೇಕು, ಯಾವ ಬಣ್ಣ ಬಳಿಬೇಕು, ಇದೆಲ್ಲ ಆಲೋಚನೆ ಮಾಡಬೇಕು. ಏನೋ ನಮ್ಗೆ ಹೊಳೆಯಿತು ಒಂದು ಸ್ವಲ್ಪ ಯಾವುದೇ ಬಣ್ಣ ಸಿಕ್ಕಿದ ಒಂದು ಬಣ್ಣ ಬಳಿತೇವೆ ನಾವು ಮನೆಗೆ? ಇಲ್ಲ. ಯಾಕಂದರೆ ನೋಡಿದವರೆಲ್ಲ ನಕ್ಕು ಬಿಟ್ಟರು. ಸಿಕ್ಕಿದ ಒಂದು ಬಣ್ಣ ನಾವು ಬಳಿಯುವುದಿಲ್ಲ. ಯಾವ ಮನೆಯ ಮುಂದುಗಡೆ ಯಾವ ಬಣ್ಣ, ಮನೆ ಹಿಂದುಗಡೆ ಯಾವ ಬಣ್ಣ, ಕಿಚನಿಗೆ ಯಾವ ಟೈಲ್ಸ್, ಹೊರಗೆ ಯಾವ ಟೈಲ್ಸ್, ಇದೆಲ್ಲ ನಾವು ಆಲೋಚನೆ ಮಾಡ್ತೀವಿ. ಎಲ್ಲಿ ಏನಾಗಬೇಕು ಆಲೋಚನೆ ಮಾಡಿ ನಾವು ಬಟ್ಟೆಗಳನ್ನ ಹಾಕ್ತೀವಿ. ಮಾರ್ಕೆಟಿಗೆ ಹೋಗುವಾಗ ಯಾವ ಬಟ್ಟೆ ಹಾಕ್ತೀವಿ ನಾವು? ಅದೇ ಬಟ್ಟೆ ನಾವು ಚರ್ಚಿಗೆ ಹೋಗುವಾಗ, ಮದುವೆ ಕಾರ್ಯಕ್ಕೆ ಹೋಗುವಾಗ ಹಾಕಲ್ಲ. ಮದುವೆ ಕಾರ್ಯಕ್ಕೆ ಹೋಗುವಾಗ ಅದು ಬೇರೆ ಬಟ್ಟೆ, ಚರ್ಚಿಗೆ ಹೋಗುವಾಗ ಇನ್ನೊಂದು ಬಟ್ಟೆ. ಆ ಡ್ರೆಸ್ಸಿಂಗ್ ಅದು ಬಹಳ ಮುಖ್ಯ. ಯಾಕೆಂದರೆ ಅದೇ ಆಲೋಚನೆ ಮಾಡಬೇಕು, ಆ ಸ್ಥಳಕ್ಕೆ ತಕ್ಕಂತೆ ಅಥವಾ ಆ ಒಂದು ಒಕೇಶನ್ ಅಂತೇಳಿ ಅದಕ್ಕೆ ತಕ್ಕಂತೆ ನಾವು ವ್ಯವಹರಿಸಬೇಕು, ಆಲೋಚನೆ ಮಾಡಬೇಕು. ಆಲೋಚನೆ ಮಾಡದೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಸಹೋದರ ಸಹೋದರರೇ, ಕ್ರೈಸ್ತ ಜೀವನದಲ್ಲಿ ಆಲೋಚನೆ ಬಹಳ ಮುಖ್ಯ. ನಾವು ಯಾವ ರೀತಿ ಇವತ್ತು ಜೀವಿಸ್ತೇವೆ, ನಮಗೆ ಆಲೋಚನೆಗಳಿಲ್ಲ, ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಆಲೋಚನೆಗಳಿಲ್ಲ. ಒಂದು ಕೆಲವು ದಿನಗಳ ಹಿಂದೆ ಒಬ್ಬ ಮಾತಾಯಿನಂತ ಹೇಳ್ತಾರೆ, ಪಾಪ ಫಾದರ್, ನನ್ನ ಮಗ UKಗೆ ಹೋಗ್ತಿದ್ದಾನೆ, ಅವನು ಹೈಯರ್ ಎಜುಕೇಷನ್ಗೆ ಹೋಗ್ತಿದ್ದಾನೆ, ಆದರೆ ಅವನಿಗೆ ಈಗ ಅಲ್ಲಿ ಹೋಗಿ ಅವನು ಇನ್ನೂ ಇಂಡಿಪೆಂಡೆಂಟ್ ಲೈಫ್ ಮಾಡಬೇಕು, ಸ್ವತಂತ್ರ ಜೀವನ ನಡೆಸಬೇಕು. ಇಲ್ಲಿ ನಾವೆಲ್ಲ ಅವನಿಗೆ ಮಾಡಿಕೊಡ್ತಿದ್ದೆವು, ಅವನಿಗೆ ಏನು ಮಾಡಲಿಕ್ಕೆ ಗೊತ್ತಿಲ್ಲ ಪಾಪ, ಹೇಗೆ ಕಳಿಸೋದು ನನಗೆ ಚಿಂತೆ ಆಗ್ತಿದೆ ಅಂತ. ಅದಕ್ಕೆ ನಾನು ಹೇಳಿದೆ, ಅಮ್ಮ, ನೀವು ಇದರ ಬಗ್ಗೆ ಮೊದಲು ಆಲೋಚನೆ ಮಾಡಬೇಕಿತ್ತು. ನಿಮ್ಮ ಮಗನಿಗೆ ವಿದೇಶಕ್ಕೆ ಕಳಿಸ್ತೀರಾ, ಅಲ್ಲಿ ಅವನು ಸ್ವತಂತ್ರವಾಗಿ ಜೀವನ ನಡೆಸಬೇಕು. ಆ ಸ್ವತಂತ್ರ ಜೀವನಕ್ಕೆ ಅವನಿಗೇನು ಕಲಿಬೇಕು, ತಾನೇನಿಗೆ ನಡೆಸಬೇಕು, ಇದರ ಬಗ್ಗೆ ಸ್ವಲ್ಪ ಆದರೂ ನೀವು ಒಂದು ತರಬೇತಿ ಕೊಡಬೇಕಿತ್ತು, ಒಂದು ಜ್ಞಾನ ಕೊಡಬೇಕಿತ್ತು. ಇಲ್ಲಾಂದರೆ ಅವನಿಗೆ ಅಲ್ಲಿ ಕಷ್ಟ ಆಗುತ್ತೆ. ಇದು ಯಾರ ಕೆಲಸ? ನಿಮ್ಮ ಕೆಲಸ ತಾನೇ. ಚಿಂತೆ ಮಾಡಿದರೆ ಸಾಕಾಗಲ್ಲ, ಆಲೋಚನೆ ಬೇಕು. ಆಲೋಚನೆ ಮಾತ್ರ ನಮ್ಮ ಕಾರ್ಯಕ್ಕೆ ನಮಗೆ ತಳ್ಳುತ್ತೆ. ಸಹೋದರ ಸಹೋದರರು, ಇದೇ ನಮಗೆ ಕ್ರೈಸ್ತ ಜೀವನದಲ್ಲಿ ಆಲೋಚನೆ ಬೇಕು. ನಾವು ಜೀವನದಲ್ಲಿ ಕೇವಲ ಯಾವ ರೀತಿ ಜೀವನ ನಡೆಸಿದರೆ ಆಗಲ್ಲ. ಸ್ವರ್ಗೀಯ ಜೀವನಕ್ಕೆ ಆ ದೇವರ ಬಳಿಗೆ ಹೋಗಬೇಕಾದವರು ನಾವು, ಸ್ವರ್ಗದ ನಾಗರಿಕರು ನಾವು. ಈ ಲೋಕದಲ್ಲಿ ಯಾವ ರೀತಿ ಜೀವನ ನಡೆಸಬೇಕು, ಯಾವ ರೀತಿ ನಮ್ಮ ಮೌಲ್ಯಗಳನ್ನು ನಾವು ಜೀವಿಸಬೇಕು, ಯಾವ ರೀತಿ ನಮ್ಮ ಮನೆಗಳಲ್ಲಿ ಕುಟುಂಬಿಕ ಜೀವನ ನಾವು ನಡೆಸಬೇಕು, ನಮ್ಮ ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು, ಅವರಲ್ಲಿ ಕ್ರೈಸ್ತ ವಿಶ್ವಾಸ ಯಾಕೆ ಹೇಗೆ ಬೆಳೆಸಬೇಕು, ಅವರಿಗೆ ಯಾವ ರೀತಿ ಜ್ಞಾನ ಕೊಡಬೇಕು, ಯಾವ ಗುಣ ನಡತೆ ಅವರಿಗೆ ಕಲಿಸಬೇಕು, ಇದೆಲ್ಲ ಆಲೋಚನೆಗಳು. ಈ ಆಲೋಚನೆಗಳು ಬೇಕು. ಈ ಆಲೋಚನೆಗಳು ಇಲ್ಲದಲ್ಲಿ ಕೆಲವಾರು ನಾನು ನೋಡ್ತೀನಿ, ಕೆಲವು ತಂದೆ ತಾಯಿಗಳು ಮಕ್ಕಳನ್ನು ಬೆಳೆಸ್ತಾರೆ, ಹೊಟ್ಟೆ ತುಂಬ ತಿನ್ನಲಿಕ್ಕೆ ಕೊಡ್ತಾರೆ, ಖರ್ಚು ಮಾಡಲಿಕ್ಕೆ ದುಡ್ಡನ್ನು ಕೊಡ್ತಾರೆ, ಹಾಕಲಿಕ್ಕೆ ಬಟ್ಟೆ ಕೊಡ್ತಾರೆ. ಆದರೆ ಅವರಿಗೆ ನೈತಿಕತೆ ಪಾಠ ಇಲ್ಲ. ಯಾವುದು ಮಾಡಬೇಕು ಅದು ಮಾಡದೆಂಬ ಜ್ಞಾನವನ್ನು ಅವರು ಕೊಡುವುದಿಲ್ಲ. ಬೇಕಾ ಬಿಟ್ಟು ಬಿಡ್ತಾರೆ. ಮಕ್ಕಳು ದಾರಿ ತಪ್ಪುತ್ತಾರೆ. ದಾರಿ ತಪ್ಪಿದ ಮೇಲೆ ಮತ್ತೆ ಪಶ್ಚಾತ್ತಾಪ ಪಡ್ತಾರೆ, ಹೀಗಾಯ್ತಲ್ಲ ಅಂತ. ಅದಕ್ಕೆ ಕಾರಣ ಯಾರು? ಆಲೋಚನೆ ಮಾಡಗದ್ದ ತಂದೆ ತಾಯಿಗಳು ತಾನೆ. ಆದ್ದರಿಂದ ನಾವೆಲ್ಲರೂ ಆಲೋಚನೆ ಮಾಡುವವರಾಗಿರಬೇಕು. ದೇವರ ವಾಕ್ಯ ಹೇಳುತ್ತೆ, ಪ್ರತಿಯೊಬ್ಬರು ತಂದೆ ತಾಯಿಗಳು ಆಲೋಚನೆ ಮಾಡಬೇಕು ಕುಟುಂಬ ಜೀವನದ ಬಗ್ಗೆ, ಆಲೋಚನೆ ಮಾಡಬೇಕು ತಮ್ಮ ಮಕ್ಕಳನ್ನು ಬೆಳೆಸುವ ಬಗ್ಗೆ, ಆಲೋಚನೆ ಮಾಡಬೇಕು ತಮ್ಮ ಸ್ವಂತ ಜೀವನದ ಬಗ್ಗೆ. ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ಆಲೋಚನೆ ಮಾಡಬೇಕು ತಮ್ಮ ವಿದ್ಯಾಭ್ಯಾಸದ ಬಗ್ಗೆ, ತಮ್ಮ ಭವಿಷ್ಯದ ಬಗ್ಗೆ ಆಲೋಚನೆ ಮಾಡಬೇಕು ಅವರು. ಪ್ರತಿಯೊಬ್ಬರು ಮದುವೆ ಆಗಲಿಕ್ಕೆ ಹೊರಟವರು ಆಲೋಚನೆ ಮಾಡಬೇಕು, ಮುಂದೆ ನನ್ನ ಮದುವೆ, ನನ್ನ ವೈವಾಹಿಕ ಜೀವನ ಯಾವ ರೀತಿ ಇರಬೇಕು ಆಲೋಚನೆ ಮಾಡಬೇಕು. ಜೀವನದಲ್ಲಿ ಏನು ಹೆಜ್ಜೆ ತಗೊಂಡು ಮುಂದೆ ಇಡುವಾಗ ಯಾವುದೇ ರೀತಿ ಒಂದು ಕೆಲಸವನ್ನು ಆರಂಭ ಆಲೋಚನೆ ಮಾಡಬೇಕು. ಆ ಆಲೋಚನೆ ಮಾಡದೆ ಆಗಲ್ಲ. ಬರೀ ನಾನು ಒಂದು ಅವಸರ ಪಟ್ಟು ಹೋದರೆ ನಾನು ಸಂಕಷ್ಟಕ್ಕೆ ಸಿಲುಕಿಕೊಳ್ತೇನೆ. ಅದನ್ನು ಸೋದರ ಸೋದರರೇ ಆಲೋಚನೆ ಮಾಡೋಣ, ಅದು ಬಹಳ ಮುಖ್ಯ. ಮುಂದೆ ದೇವರ ವಾಕ್ಯ ಹೇಳ್ತದೆ, 4 ಆಲೋಚನೆಗಳು ಬೇರೂರುವುದು ಹೃದಯದಿಂದಲೇ, ಅದು ಅಲ್ಲಿಂದ ತಲೆ ಎತ್ತುತ್ತವೆ. ಯಾವುದವು 4? ಒಳಿತು, ಕೆಡುಕು, ಜೀವ ಮತ್ತು ಸಾವು. ಒಳಿತು ಮತ್ತು ಕೆಡುಕು.
ಈ ಹೃದಯದಿಂದ ಬರುವುದಲ್ಲ. ಒಳಿತು ಬರುವುದು ಅಲ್ಲಿಂದಲೇ, ಕೆಡುಕು ಬರುವುದು ಅಲ್ಲಿಂದಲೇ. ಆದ್ದರಿಂದ ಈ ಯೋಚನೆಗಳು ನಾವಲ್ಲಿ ಹೇಗೆ ಬರಬೇಕು? ಸಹೋದರ ಸಹೋದರರೇ, ಯಾವ ರೀತಿಯ ಗಿಡ ನಾವು ನೆಡ್ತೀವಿ ಅದೇ ರೀತಿಯ ಫಲ ಬರುತ್ತೆ. ಮಲ್ಲಿಕಾ ಗಿಡವನ್ನು ನೆಟ್ಟರೆ ಮಲ್ಲಿಕಾ ಫಲ ಬರುತ್ತೆ, ಮಾವಿನ ಹಣ್ಣಾಗುತ್ತೆ. ನೀಲಂ ಮಾವಿನ ಹಣ್ಣು ನೆಡಿದ್ರೆ, ಅದಕ್ಕೆ ನೆಟ್ಟರೆ ನಮಗೆ ನೀಲ ಮಾವಿನ ಹಣ್ಣು ಸಿಗುತ್ತೆ. ಅದೇ ರೀತಿ ಜೀವನದಲ್ಲಿ ನಾವು ಒಳಿತನ್ನು ನಮ್ಮಲ್ಲಿ ರೂಪಿಸ್ಕೊಂಡ್ರೆ, ಒಳಿತರ ಬಗ್ಗೆ ಆಲೋಚನೆ ಮಾಡಿದರೆ ನಮ್ಮ ಜೀವನದಲ್ಲಿ ಯಾವುದೋ ಒಳಿತನ್ನು ಮಾಡ್ತಾ ಹೋಗ್ತೀವಿ. ಆದರೆ ಕೆಡುಕುಗಳನ್ನು ನಮ್ಮ ಜೀವನದಲ್ಲಿ ರೂಪಿಸ್ಕೊಳ್ತೇವೆ, ಇತರರಿಗೆ ಕೆಡುಕನ ಬಗ್ಗೆ ಇದು ನಮ್ಮ ಜೀವನದೆಲ್ಲ ಕೆಡುಕನ್ನೇ ಮಾಡ್ತೇವೆ. ಅದು ಯೋಚನೆ, ಯಾವ ರೀತಿ ಆಲೋಚನೆ ಮಾಡ್ತೇವೆ ಅದೇ ನಮ್ಮ ಜೀವನದಲ್ಲಿ ಬರುತ್ತೆ. ಜೀವ ಮತ್ತು ಸಾವು, ನಾನು ಯಾವ ರೀತಿ ಅದು ಹೃದಯದಲ್ಲಿ ನಾನು ಜೀವ ಇದ್ದೇನೆ. ಸಹೋದರ ಸಹೋದರರೇ, ಹಲವಾರು ಬಾರಿ ನಾವು ನೋಡಲಿಕ್ಕೆ ಜೀವವಾಗಿದ್ದೀವಿ, ಆದರೆ ನಾವು ಸತ್ತೋಗ್ತೀವಿ. ಜೀವನ ಅಂದರೆ ನಾವು ಸರಿಯಾಗಿ ಜೀವಿಸಬೇಕು. ಯಾವುದೇ ರೀತಿ ಜೀವಿಸಿ ಅದು ಜೀವನ ಆಗಲ್ಲ. ಆಧ್ಯಾತ್ಮಿಕವಾಗಿ ಕೆಲವೊಮ್ಮೆ ಸತ್ತೋಗ್ತೀವಿ ನಾವು, ಗುಣ ನಡತೆಗಳಲ್ಲಿ ಸತ್ತೋಗ್ತೇವೆ, ಮನುಷ್ಯತ್ವದಲ್ಲಿ ಸತ್ತೋಗ್ತೇವೆ. ಒಳ್ಳೆಯ ಒಂದು ರೀತಿಯ ಚಲನ, ಬಿಹೇವಿಯರ್ ಅಂತ ಹೇಳ್ತೀವಿ, ವರ್ತನೆಯಲ್ಲಿ ನಾವು ಸತ್ತೋಗ್ತೇವೆ, ಮೃಗಗಳಂತೆ ವರ್ತಿಸ್ತೇವೆ, ಸತ್ತೋಗಿದ್ದೇವೆ ನಾವು. ಕ್ರೂರತೆಗೆ ಒಳಪಡ್ತೇವೆ, ಸತ್ತೋಗಿದ್ದೇವೆ ನಾವು ಮನುಷ್ಯತ್ವದಿಂದ. ಅದು ಎಲ್ಲ ಏನು ಪ್ರಯೋಜನ? ನಾವು ಜೀವಂತವಾಗಿರಬೇಕು. ಅದೇ ದೇವರ ಬಗ್ಗೆ ಹೇಳುತ್ತೆ, ಜೀವ ಮತ್ತು ಸಾವು ಎಲ್ಲ ನಾನು ರೂಪಿಸಿಕೊಂಡಂತೆ. ಒಳ್ಳೆಯ ಜೀವನ ನಡೆಸ್ತೀನಿ, ನಾನು ಬದುಕಿದ್ದಂತೆ. ಕೆಟ್ಟ ಜೀವನ ನಡೆಸ್ತೀನಿ, ನಾನು ಸತ್ತು ಹೋದಂತೆ. ಅದು ಬಹಳ ಮುಖ್ಯ. ನಿರ್ಧಾರ ಇರುವುದು ನನ್ನಲ್ಲಿ, ನಿನ್ನಲ್ಲಿ, ಇನ್ನೊಬ್ಬರಲ್ಲಿ ಅಲ್ಲ. ನಾನು ಯಾವ ರೀತಿ ಜೀವನ ನಡೆಸ್ತೇನೆ ಅದರಲ್ಲಿ ನನ್ನ ಸಾವು ಬದುಕು ಎಲ್ಲ ಹೊಂದ್ಕೊಂಡಿದೆ. ನಾನು ಸಾಯ್ತೀನ, ಅದಕ್ಕೆ ನಾನೇ ಕಾರಣ. ಬದುಕ್ತೀನ, ನಾನೇ ಕಾರಣ. ಇತರರಿಗೆ ನಾನು ಖಂಡಿತ ನಾವು ದೂಷಿಸಲಿಕ್ಕೆ ಸಾಧ್ಯವಿಲ್ಲ. ಎಲ್ಲದಕ್ಕೂ ನಾನೇ ಕಾರಣ. ಮುಂದೆ ನಮಗೆ ದೇವರ ವಾಕ್ಯ ಹೇಳುತ್ತೆ, ಈ ಒಬ್ಬನು ಚತುರ ಇನ್ನೊಬ್ಬನಿಗೆ ಆಲೋಚನೆ ಕೊಡುವುದಿಲ್ಲ. ಒಬ್ಬನು ಚತುರವಾಗಿರ್ತಾನೆ, ಇನ್ನೊಬ್ಬರಿಗೆ ಆಲೋಚನೆ ಕೊಡ್ತೀವಿ ನಾವು, ಹಾಗೆ ಮಾಡು ಹೀಗೆ ಮಾಡು ಎಲ್ಲ ಆಲೋಚನೆ ಕೊಡ್ತೀವಿ. ದೇವರ ವಾಕ್ಯ ಹೇಳ್ತದೆ, ಆದರೆ ಸ್ವಂತ ಆತ್ಮಕ್ಕೆ ನಿರುಪಯೋಗಿ. ಮಾತನಾಡ್ತೀಯ, ಬೊಗಳೆ ಬಿಡ್ತೀಯ, ದೊಡ್ಡ ದೊಡ್ಡ ಮಾತುಗಳನ್ನು ಆಡಿ ಇತರರಿಗೆ ಹಿತವಚನ ಕೊಡ್ತೀಯ. ನಿನ್ನ ಜೀವನದಲ್ಲಿ ಪಾಲನೆ ಮಾಡುವುದಿಲ್ಲವೆಂದರೆ ನೀನು ವ್ಯರ್ಥ. ಏನು ಪ್ರಯೋಜನ? ಇತರರಿಗೆ ಉಪದೇಶವನ್ನು ಮಾಡಿ ಆ ಉಪದೇಶ ಪ್ರಕಾರ ನೀನು ನಡೆಯದಿದ್ದರೆ ಅದೇನು ಪ್ರಯೋಜನ? ಸಂತ ಮಾರ್ಕನ ಶುಭ ಸಂದೇಶದಲ್ಲಿ ಫರಿಸಾಯರು ಮತ್ತು ಶಾಸ್ತ್ರಜ್ಞರ ಬಗ್ಗೆ ಯೇಸು ಕ್ರಿಸ್ತರು ಹೇಳಿದ್ದೇನು? ನೀವು ಆ ಸುಣ್ಣ ಬಳಿದ ಆ ಸಮಾಧಿಗಳಂತೆ ಕಾಣುತ್ತೀರಿ. ನೋಡಲು ಈ ಸಮಾಧಿಗಳು ಚಂದವಾಗಿರ್ತವೆ, ಆದರೆ ಈ ಸಮಾಧಿಗಳಲ್ಲಿ ಒಳಗೆ ಇರುವುದು ಕೆಟ್ಟ ಕೊಳೆತು ಹೋದ ದೇಹ, ಕೊಳೆತ ಎಲುಬುಗಳು, ಬೇರೆ ಏನಿಲ್ಲ ಅಲ್ಲಿ. ಹೊರಗೆ ಚಂದವಾದ ಬಣ್ಣ ಬಳಿದ ಸಮಾಧಿಗಳು. ಒಳ್ಳೆಯ ಮಾತುಗಳನ್ನು ಆಡ್ತೀವಿ, ಒಳ್ಳೆಯವರಾಗಿ ಕಾಣ್ತೀವಿ, ಬಣ್ಣ ಬಳಿದ ಸಮಾಧಿಗಳಂತೆ ನಮ್ಮ ಜೀವನ. ಕಾಪಟೆ ನಾವು ಕೆಲವು ಬಾರಿ ಇತರಿಗೆ ಒಳ್ಳೆ ಅಂತ ತೋರಿಸ್ಕೊಳ್ತೀವಿ, ಆದರೆ ಒಳಗೆ ಕೆಡುಕಿದೆ, ಅಲ್ಲಿ ಒಳ್ಳೆತನ ಇಲ್ಲ. ಮತ್ಸರ, ಕೋಪ, ದ್ವೇಷ ಎಲ್ಲ ಒಳಗೆ ತುಂಬಿಕೊಂಡೆ. ಏನು ಪ್ರಯೋಜನ? ಏನು ಪ್ರಯೋಜನ? ಹೊರಗೆ ಬಣ್ಣ ಬಳಿದ ಸುಂದರ ಸಮಾಧಿ, ಒಳಗೆ ಕೆಡುಕು, ಮತ್ಸರ, ದ್ವೇಷ, ದ್ರೋಹ ಇದೆಲ್ಲ ತುಂಬಿಕೊಂಡ್ರೆ ಹೇಗೆ? ಅದು ಹೇಗೆ ಜೀವನವಾಗುತ್ತೆ? ಇದೇ ದೇವರ ವಾಕ್ಯ ನಮಗೆ ಹೇಳುತ್ತೆ. ಈ ರೀತಿ ನಮ್ಮ ಜೀವನ ಪ್ರಯೋಜನವಿಲ್ಲದ ಜೀವನ. ಅದರಿಂದ ಮುಂದೆ ಹೇಳ್ತದೆ ದೇವರ ವಾಕ್ಯ, ಒಬ್ಬನು ಮಾತಿನ ಮಲ್ಲ, ಆದರೆ ಅಪ್ರಿಯ, ಇಂಥವನು ಹೊಟ್ಟೆಗಿಲ್ಲದ ನಿರ್ಗತಿಕ. ಯಾಕೆಂದರೆ ಕಾರಣ ಸರ್ವೇಶ್ವರನ ಪ್ರೀತಿಯನ್ನು ಅವನು ಗಳಿಸಿಲ್ಲ, ಆದ್ದರಿಂದ ಅವನು ತೀರಾ ಸುಜ್ಞಾನರಹಿತ. ಭಾಳ ಇಂಪಾರ್ಟೆಂಟ್ ಅಂದರೆ ಮುಖ್ಯವಾದ ವಾಕ್ಯ ಇದು. ಯಾಕೆಂದರೆ ಸರ್ವೇಶ್ವರನ ಪ್ರೀತಿಯನ್ನು ಅವನು ಗಳಿಸಿಲ್ಲ. ಸಹೋದರ ಸಹೋದರರೇ, ನಮ್ಮ ಜೀವನದಲ್ಲಿ ಇಲ್ಲಿ ನಮ್ಮ ಜೀವನದ ಸತ್ಯ ಅಡಗಿದೆ. ದೇವರ ಪ್ರೀತಿ ಅನುಭವಿಸದವರು ನಾವು ಯಾವ ರೀತಿ ನಾವು ಇತರರನ್ನು ಪ್ರೀತಿಸಲು ಸಾಧ್ಯ? ದೇವರ ಪ್ರೀತಿಯನ್ನು ಅನುಭವಿಸ್ತಿದ್ರೆ ನಾವು ನಮ್ಮ ಜೀವನದಲ್ಲಿ ಇತರರಿಗೆ ಒಳ್ಳೆಯ ಕಾರ್ಯಗಳನ್ನು ಮಾಡಲಿಕ್ಕೆ ಹೇಗೆ ಸಾಧ್ಯ? ದೇವರ ಪ್ರೀತಿಯನ್ನು ಅನುಭವಿಸಿದರೆ ಇತರರಿಗೆ ನಾವು ಒಳ್ಳೆಯ ಹಿತವಚನ ಕೊಡಲು ಹೇಗೆ ಸಾಧ್ಯ? ವೈಯಕ್ತಿಕವಾಗಿ ದೇವರ ಪ್ರೀತಿಯ ಅನುಭವ ಇರಬೇಕು. ಆ ಅನುಭವದ ಬಲದಲ್ಲಿ ನಾವು ಇತರರಿಗೆ ಒಳ್ಳೆಯದನ್ನು ಮಾಡಬೇಕು. ಇದು ಬಹಳ ಮುಖ್ಯ. ದೇವರ ಪ್ರೀತಿ ಅದೇ ನಮ್ಮ ಬಲ, ಇದೇ ನಮಗೆ ದೇವರವಾಗಿದೆ. ಆ ದೇವರ ಪ್ರೀತಿ ನಮಗೆ ಬಲ.
ಯಾಕೆಂದರೆ ಅದು ಜ್ಞಾನ ಕೊಡುತ್ತೆ. ಯಾವ ಆತನು ದೇವರ ಪ್ರೀತಿಯನ್ನು ಅನುಭವಿಸಿಲ್ಲ, ಆತನು ಸುಜ್ಞಾನರಹಿತ, ಸುಜ್ಞಾನರಹಿತ, ಆತನಿಗೆ ಜ್ಞಾನ ಇಲ್ಲ. ಆದ್ದರಿಂದ ಸಹೋದರ ಸಹೋದರರೇ, ಇಂದಿನ ಈ ಪ್ರವಚನದಲ್ಲಿ ನಾವು ಕೇಳಿದಂತೆ ದೇವರಲ್ಲಿ ಪ್ರೀತಿ, ದೇವರ ಪ್ರೀತಿಯಲ್ಲಿ ನಾವು ಒಂದಾಗೋಣ, ದೇವರನ್ನು ಪ್ರೀತಿಸೋಣ, ದೇವರ ಪ್ರೀತಿಯನ್ನು ಅನುಭವಿಸೋಣ. ನಾವು ಜೀವನದಲ್ಲಿ ಒಳ್ಳೆಯ ಮನುಷ್ಯರಾಗಿ ಬಾಳಲು ಪ್ರಯತ್ನ ಪಡೋಣ. ಯೋಜನೆ, ಆಲೋಚನೆ ಮತ್ತು ಕಾರ್ಯ, ನಮ್ಮದು ಒಳ್ಳೆಯ ಕಾರ್ಯ ಸಾಧನೆ, ಇವುಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳೋಣ, ಒಳ್ಳೆಯ ಮನುಷ್ಯರಾಗೋಣ. ದಯಾಮಯಿ ತಂದೆ, ಇವತ್ತು ಈ ವಾಕ್ಯದಂತೆ ನಡೆದುಕೊಳ್ಳಲು ನಮಗೆ ಶಕ್ತಿ ನೀಡಿರಿ. ಪ್ರತಿಯೊಬ್ಬರು ನಾವು ಯೋಜನೆಗಳನ್ನು ಜೀವನದಲ್ಲಿ ರೂಪಿಸಿ ನಮ್ಮ ಜೀವನವನ್ನು ಆ ಸ್ವರ್ಗೀಯ ಜೀವನದಕ್ಕೆ, ಆ ಶಾಶ್ವತ ಉದ್ದೇಶಕ್ಕೋಸ್ಕರ ಈ ಲೌಕಿಕ ಜೀವನವನ್ನು ಅದಕ್ಕೋಸ್ಕರ ಜೀವಿಸಿ ಒಳ್ಳೆಯವರಾಗಿ ಬಾಳಿ ಸುಜ್ಞಾನವನ್ನು ಹೊಂದಿ ನಿಮ್ಮ ಪ್ರೀತಿಯ ಅನುಭವವನ್ನು ಗಳಿಸಿ ಈ ಲೋಕದಲ್ಲಿ ಒಳ್ಳೆಯ ಮನುಷ್ಯರಾಗಿ ಬಾಳಿ ಆ ಬಾಳಿನ ಮೂಲಕ ಇತರರಿಗೆ ಬೆಳಕಾಗುವಂತೆ ಬದುಕಲು ನಮಗೆ ಆಶೀರ್ವಾದವನ್ನು ನೀಡಿರೆಂದು ನಾವು ನಿಮ್ಮಲ್ಲಿ ಪ್ರಾರ್ಥಿಸ್ತೇವೆ. ಆಮೇನ್.